ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಥೆಯ ಶೀರ್ಷಿಕೆ ವಂಚಕರು ಅಂತ. ಈ ಕಥೆಯಿಂದ ನಾವೇನು ತಿಳ್ಕೊಬೋದು ಅಂತ ನೋಡೋಣ. ಹಿಂದೆ ಚೋಳಪುರದಲ್ಲಿ ಮಾಣಿಕ್ಯ ಅನ್ನುವಂತಹ ಒಬ್ಬ ವರ್ತಕ ಇರ್ತಾನೆ, ಅಂದರೆ ವ್ಯಾಪಾರ ಮಾಡುವಂಥವನು. ಒಂದ್ಸರಿ ಅವನ ಆರೋಗ್ಯ ತುಂಬಾನೇ ಹದಗೆಟ್ಟು ಹೋಗಿರತ್ತೆ. ಮಾಣಿಕ್ಯನಿಗೆ ತುಂಬ ಚಿಂತೆ ಶುರುವಾಗುತ್ತೆ. ಏನಂತ, ನಾನಿಷ್ಟೊಂದು ಸಂಪತ್ತು ಗಳಿಸಿದ್ರೂ ಕೂಡ ಒಂದು ಸರಿನೂ ಮಗನನ್ನ ನನ್ನ ಜೊತೆ ಕರ್ಕೊಂಡು ಹೋಗಿ ಅವನಿಗೆ ಲೋಕದ ಅನುಭವವನ್ನ ಕೊಡ್ಸೋದಕ್ಕಾಗ್ಲಿಲ್ವಲ್ಲ, ಎಷ್ಟೇ ಸಂಪತ್ತಿದ್ರೂ ಕೂಡ ವ್ಯವಹಾರದಲ್ಲಿ ಚತುರತೆ ಅನ್ನೋದು ಇಲ್ಲದೆ ಇದ್ರೆ, ವ್ಯವಹಾರವನ್ನ ಮುಂದುವರಿಸ್ಕೊಂಡು ಹೋಗದಿದ್ರೆ ಏನ್ ಗತಿ ಅಂತ ಯೋಚನೆ ಮಾಡಿ ಮಗ ಮಹೇಶನನ್ನ ಹತ್ರ ಕರೆದು, ನೋಡಿ ತಂದೆ ಚೆನ್ನಾಗಿರ್ಬೇಕಾದ್ರೇನೆ ಮಗನಿಗೂ ಕೂಡ ಆ ಒಂದು ವ್ಯಾಪಾರದಲ್ಲಿ ಹೇಗೆಲ್ಲ ನಡ್ಕೋಬೇಕು, ಯಾವ ರೀತಿ ವ್ಯಾಪಾರ ಮಾಡಬೇಕು, ಜನರ ಜೊತೆ ಹೇಗೆ ನಡ್ಕೋಬೇಕು ಎಲ್ಲ ಹೇಳ್ಕೊಡ್ಬೇಕು. ಯಾಕಂದರೆ ವ್ಯಾಪಾರದಲ್ಲಿ ಚಾತುರ್ಯತೆ ಅನ್ನೋದು ಇರಬೇಕು. ಇಲ್ಲ ಅಂತಂದರೆ ಅವನು ಎಷ್ಟು ಗಳಿಸಿದ್ರು ಕೂಡ ಕಳ್ಕೊಂಡ್ಬಿಡ್ತಾನೆ. ಆ ರೀತಿ ಅವನಿಗೆ ಯೋಚನೆ ಬಂದ್ಬಿಟ್ಟಿದೆ ಈಗ. ಸೊ ಅದಕ್ಕೆ ಮಗನ್ ಕರೆದ್ಬಿಟ್ಟು ಹೇಳ್ತಾನೆ, ಮಗು ಇನ್ನು ಮುಂದೆ ನನ್ನ ವ್ಯಾಪಾರಕ್ಕೆ ಅಂತ ನೀನು ಬೇರೆ ಬೇರೆ ಪ್ರಾಂತ್ಯಕ್ಕೆ ಹೋಗಲೇಬೇಕಾಗತ್ತೆ. ಪ್ರತಿಯೊಂದು ಪ್ರಾಂತ್ಯದ ಸ್ಥಿತಿಗತಿಗಳು ಕೂಡ ಬಹಳ ಭಿನ್ನವಾಗಿರುತ್ತೆ. ಒಂದು ಕಡೆ ಇದ್ದಂಗೆ ನಾವು ಇನ್ನೊಂದು ಕಡೆ ವ್ಯಾಪಾರ ಮಾಡೋಕ್ಕಾಗಲ್ಲ. ಅಲ್ಲಿನ ಜನರ ರೀತಿ ನೀತಿ, ಅವ್ರು ನಡ್ಕೊಳ್ಳುವಂಥದ್ದು ಎಲ್ಲ ಬೇರೆ ಥರ ಇರುತ್ತೆ. ನೀನು ಬಹಳ ಜಾಗರೂಕತೆಯಿಂದ ಜನರನ್ನ ಅಳೆದು ವ್ಯಾಪಾರವನ್ನು ಮಾಡಬೇಕು ಅಂತನ್ಬಿಟ್ಟು ಹೇಳಿ ಅವನು ಕೊನೆ ಉಸಿರು ಎಳಿತಾನೆ. ಅಂದರೆ ಅವನು ಸತ್ತೇ ಹೋಗ್ತಾನೆ. ಸೊ ಸ್ವಲ್ಪ ದಿನ ಆದಮೇಲೆ ಮಹೇಶ ಸ್ವಲ್ಪ ಸಾಮಾನುಗಳನ್ನು ಮತ್ತೆ ಹಣವನ್ನು ತಗೊಂಡು ಹಡಗಿನಲ್ಲಿ ವ್ಯಾಪಾರಕ್ಕೆ ಅಂತನ್ಬಿಟ್ಟು ದೂರದ ಊರಿಗೆ ಹೋಗಿ ಒಂದು ಛತ್ರದಲ್ಲಿ ಉಳ್ಕೊಳ್ತಾನೆ. ಆ ಛತ್ರದ ಒಡೆಯ ಅಂದರೆ ಅಲ್ಲಿನ ಒಬ್ಬ ಅಧಿಕಾರಿ ಅಥವಾ ಅದರ ಓನರ್ ಅಂತ ಹೇಳ್ತಾರಲ್ಲ, ಅವನು ಇವನು ಹಾಕೊಂಡಿರುವಂಥ ವೇಷ ಭೂಷಣಗಳಿಂದ ಇವನು ಯಾರೋ ಬೇರೆ ಊರಿಂದ ಬಂದಿರೋನು ಅಂತ ಊಹಿಸ್ಕೊಂಡು, ಯಾಕಂದ್ರೆ ಸಾಮಾನ್ಯವಾಗಿ ಅವ್ರ ಊರಲ್ಲಿ ಯಾರಿರ್ತಾರೋ ಅವ್ರು ಹೇಗಿರ್ತಾರೆ ಏನು ಅನ್ನೋದು ಗೊತ್ತಾಗ್ಬಿಡುತ್ತೆ. ಬೇರೆ ಕಡೆಯಿಂದ ಯಾರಾದ್ರೂ ಬಂದರೂ ಕೂಡ ಅವರು ಗುರುತಿಸ್ಬಿಡ್ತಾರೆ, ಓ ಇವ್ನು ನಮ್ಮೂನಲ್ಲ, ನಮ್ಮೂರವನಲ್ಲ ಅಂತನ್ಬಿಟ್ಟು. ಸೊ ಇವನು ಯಾರ ಊರವನು ಏನು ಅಂತೆಲ್ಲ ತಿಳ್ಕೋಬೇಕು ಇವನ ವಿಚಾರವನ್ನ ಅಂತನ್ಬಿಟ್ಟು ಯಾವ ಊರು ನಿಂದು, ಏನು ವ್ಯವಹಾರ ಅಂತೆಲ್ಲ ಪ್ರಶ್ನೆ ಮಾಡ್ತಾನೆ. ಅವನ್ಗೇನೂ ಅನುಭವನೇ ಇಲ್ಲ ಮಹೇಶನಿಗೆ. ಅವನೇನ್ ಮಾಡ್ತಾನೆ, ಕೇಳಿದ ತಕ್ಷಣ ತನ್ನೂರು, ತನ್ನ ತಂದೆ ಸತ್ತಂತಹ ಸುದ್ದಿ, ಈ ಮೊದಲೇ ತನ್ನ ತಂದೆ ಇದೇ ಊರಿಗೆ ವ್ಯಾಪಾರಕ್ಕೆ ಬಂದಿದ್ದು ಎಲ್ಲ ವಿವರಗಳನ್ನು ಕೂಡ ಅವನು ವಿಸ್ತಾರವಾಗಿ ವಿವರಣೆ ಮಾಡಿ ಹೇಳ್ತಾನೆ. ಮಾರನೇ ದಿನ ಮಹೇಶ ಏನ್ ಮಾಡ್ತಾನೆ, ಛತ್ರದಿಂದ ಹೊರಗಡೆ ಬರ್ತಾ ಇದ್ದಂಗೆನೆ ಎಡಗೈ ಇಲ್ಲದೆ ಇರುವಂತ ಒಬ್ಬ ವ್ಯಕ್ತಿ ಇವನ ಹತ್ರ ಬಂದು, ನೀವು ಮಾಣಿಕ್ಯರ ಮಗ ಮಹೇಶ ಅಲ್ವಾ? ಕಳೆದ ಬಾರಿ ನಿಮ್ಮ ತಂದೆ ಇಲ್ಲಿ ವ್ಯಾಪಾರಕ್ಕೆ ಅಂತ ಬಂದವರು ನನ್ನ ಈ ಎಡದ ಕೈಯನ್ನ ಅಡವಿಟ್ಕೊಂಡು ಹಣ ಕೊಡದೆ ಹೋಗಿದ್ದಾರೆ, ಈಗ ನನಗೆ ಈ ಹಣವನ್ನ ಕೊಡಿ ಅಂತನ್ಬಿಟ್ಟು ಹಿಂದೆನೆ ಬಿದ್ದುಬಿಡ್ತಾನೆ. ನೋಡಿ ಹೇಗಿದೆ ಅವನು ಮಾತಾಡಿರೋದು. ಎಡದ ಕೈಯನ್ನ ಅಡವಿಟ್ಕೊಂಡು ಹಣ ಕೊಡದೆ ಹೋಗಿದ್ದಾರೆ ಅಂದ್ರೆ ನನ್ನ ಕೈಯನ್ನ ಅಡವಿಟ್ಟಿದ್ದೀನಿ ಅವ್ರ ಹತ್ರ, ಹಣ ಕೊಡ್ತೀನಿ ಅಂದವ್ರು ಕೊಡ್ಲೇ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಈಗ ನೀವು ನನಗೆ ಹಣ ಕೊಡಿ ಅಂತನ್ಬಿಟ್ಟು ಮಹೇಶನ್ಗೆ ಒಂದು ಕ್ಷಣ ಗಲಿಬಿಲಿ ಆಗುತ್ತೆ. ಮತ್ತೆ ಅವನು ಸಾವರಿಸ್ಕೊಳ್ತಾನೆ. ಓ, ಈಗ ನಾನು ಇದನ್ನು ತೋರಿಸ್ಕೊಳ್ಬಾರ್ದು ಅಂತನ್ಬಿಟ್ಟು ಮಾರನೇ ದಿವಸ ಭೇಟಿ ಆಗ್ತೀನಿ ಅಂತ ಹೇಳ್ಬಿಟ್ಟು, ಅಂದ್ರೆ ನಾಳೆ ನೋಡೋಣ ನಿಮ್ಮ ಹಣನ ಕೊಡ್ತೀನಿ ಅಂತ ಹೇಳಿ ಮುಂದೆ ಬರ್ತಾ ಇರ್ಬೇಕಾದ್ರೆ ಒಬ್ಬ ಮಧ್ಯ ವಯಸ್ಸಿನ ಮಹಿಳೆ ಅವಳು ಇವನನ್ನ ಅಡ್ಡ ಹಾಕಿ ಹೇಳ್ತಾಳೆ, ನಿನ್ ತಂದೆ ಮಾಣಿಕ್ಯರು ನನ್ನನ್ನು ಮದುವೆ ಆಗಿದ್ರು, ಇಲ್ಲಿಗೆ ಬಂದಾಗ್ಲೆಲ್ಲ ನನ್ನ ಮನೇಲೇ ಉಳ್ಕೊಳ್ತಾ ಇದ್ರು, ಮತ್ತೆ ಜೀವನೋಪಾಯಕ್ಕೆ ಅಂತ ನನಗೆ ಸಾಕಷ್ಟು ಹಣ ಕೊಟ್ಟು ಹೋಗ್ತಾ ಇದ್ರು, ಈಗ ಅವರೆಲ್ಲಿದ್ದಾರೆ, ಯಾಕೆ ಬರಲಿಲ್ಲ ಅಂತನ್ಬಿಟ್ಟು ಕೇಳ್ತಾಳೆ. ಮಹೇಶನಿಗೆ ಕಕ್ಕಾಬಿಕ್ಕಿಯಾಗಿ ಅವಳಿಗೂ ಕೂಡ ಮಾರನೇ ದಿವಸ ನಾನು ಭೇಟಿ ಆಗ್ತೀನಿ ಅಂತ ಹೇಳಿ ಮುಂದೆ ಹೋಗ್ತಾನೆ. ಮುಂದೆ ಬಂದಾಗ ಮಹೇಶನಿಗೆ ಇನ್ನೊಬ್ಬ ಅಪರಿಚಿತ ಎದುರುಗಡೆ ಸಿಗ್ತಾನೆ. ಅಯ್ಯ, ಆಟನೇ ಆಡದೆ ಮುಂದೆ ಹೋಗ್ತಾ ಇದೆಯಲ್ಲ, ಇದು ನಮ್ಮ ರಾಜ್ಯದ ಕಾನೂನು. ಏನು ಗೆದ್ರೆ ನಾನು ಹೇಳ್ದಂಗೆ ನೀನು ಕೇಳಬೇಕು, ನೀನು ಗೆದ್ರೆ ನಾನು ನೀನು ಹೇಳ್ದಂಗೆ ಕೇಳ್ತೀನಿ ಅಂತನ್ಬಿಟ್ಟು ಅಡ್ಡಗಟ್ಕೊಂಡು ಅವನೇನು ಉತ್ತರ ಕೊಡೋದಕ್ಕೂ ಅವನು ಕಾಯ್ಲಿಲ್ಲ, ದಾಳನ ಎಸೆಯೋದಕ್ಕೆ ಶುರು ಮಾಡ್ತಾನೆ. ಆಟದಲ್ಲಿ ಮೋಸ ಇತ್ತೋ ಏನೋ, ಪ್ರತಿ ಸರಿನೂ ಕೂಡ ಮಹೇಶನೇ ಸೋಲ್ತಾ ಇದ್ದ. ಕೊನೆಗೆ ಅಪರಿಚಿತ ಹೇಳ್ತಾನೆ, ನಾನೀಗ ಗೆದ್ದಿದ್ದೀನಿ, ನಾನು ಹೇಳ್ದಂಗೆ ನೀನು ಮಾಡಬೇಕು ಅಂತ ಹೇಳ್ತಾನೆ. ಅವನು ಹೇಳೋದು ಏನು ಅಂತಂದ್ರೆ, ಸಮುದ್ರದ ನೀರನ್ನೆಲ್ಲ ಕುಡಿ ಅಂತ ಹೇಳ್ತಾನೆ. ಇಲ್ಲ ಅಂತಂದ್ರೆ ನನ್ನ ತೂಕದಷ್ಟು ಚಿನ್ನವನ್ನ ನೀನು ಕೊಡು ಅಂತನ್ಬಿಟ್ಟು ಹೇಳ್ತಾನೆ. ಮಹೇಶ ಗಾಬರಿ ಮಾಡಿಕೊಂಡು ಒಂದು ದಿನ ನನಗೆ ಸಮಯ ಕೊಡಿ ಅಂತನ್ಬಿಟ್ಟು ಹೇಳಿ ಊಟಕ್ಕೆ ಅಂತ ಒಂದು ಅನ್ನಛತ್ರಕ್ಕೆ ಹೋಗ್ತಾನೆ. ಊಟ ಬಹಳ ರುಚಿಯಾಗಿತ್ತು. ಸಂತೋಷದಿಂದ ಮಹೇಶ ಛತ್ರದ ಯಜಮಾನ ಯಾರು, ಗೋಪಣ್ಣ ಅಂತನ್ಬಿಟ್ಟು ಅವನ ಹತ್ರ ಬಂದು ಊಟ ಬಹಳ ಚೆನ್ನಾಗಿತ್ತು, ಎಷ್ಟು ಹಣ ಕೊಡಬೇಕು ಅಂತ ಕೇಳ್ತಾನೆ. ಆಗ ಗೋಪಣ್ಣ ಹೇಳ್ತಾನೆ, ನನಗೆ ಸಂತೋಷ ಆಗುವಷ್ಟು ಕೊಡ್ಬೇಕು ನೀನು ಅಂತ ಕೇಳ್ತಾನೆ. ಪಕ್ಕದ ವ್ಯಕ್ತಿ ಏನ್ ಮಾಡ್ತಾನೆ, ಎರಡು ನಾಣ್ಯಗಳನ್ನ ಕೊಟ್ಟು ಹೋಗಿದ್ದನ್ನ ಮಹೇಶ ನೋಡಿರ್ತಾನೆ. ಸೊ ಅದಕ್ಕೋಸ್ಕರ ಅವನಿಗಿನ್ನೂ ಸ್ವಲ್ಪ ಸಂತೋಷ ಆಗ್ಲಿ ಅಂತ ಪಾಪ ಗೋಪಣ್ಣನಿಗೆ ಐದು ನಾಣ್ಯವನ್ನ ಕೊಡ್ತಾನೆ. ನನಗೆ ಐದು ನಾಣ್ಯದಿಂದ ಸಂತೋಷ ಆಗೋದಿಲ್ಲ ಅಂತಾನೆ ಗೋಪಣ್ಣ. ಮತ್ತೆಷ್ಟು ಕೊಟ್ರೆ ನಿಮಗೆ ಸಂತೋಷ ಆಗುತ್ತೆ ಅಂತ ಕೇಳ್ತಾನೆ. ನೀನು ವ್ಯಾಪಾರಕ್ಕೆ ಅಂತ ಹಡಗಿನಲ್ಲಿ ತಂದಿರುವಂಥ ಸಾಮಾನುಗಳನ್ನೆಲ್ಲ ನನಗೆ ಕೊಟ್ರೆ ಸಂತೋಷ ಆಗತ್ತೆ, ಇಲ್ಲದೆ ಇದ್ರೆ ಇಲ್ಲ ಅಂತನ್ಬಿಟ್ಟು ಗೋಪಣ್ಣ ಈಗೊಂದು ತಗಾದೆಯನ್ನ ತೆಗಿತಾನೆ, ಅಂದ್ರೆ ಏನೋ ಒಂದು ಗಲಾಟೆಯನ್ನ ಶುರು ಮಾಡ್ತಾನೆ. ಆ ಒಂದು ದೂರನ್ನ ರಾಜನ ಹತ್ರಕ್ಕೂ ತಗೊಂಡು ಹೋಗ್ತಾನ ಅವನು. ಇಲ್ಲ, ನೀನು ನನಗೆ ಕೊಡ್ಲೇಬೇಕು ಅಂತನ್ಬಿಟ್ಟು. ಯಥಾ ರಾಜ ತಥಾ ಪ್ರಜಾ ಅನ್ನೋ ರೀತಿ ಇದ್ದ ಆ ಊರಿನ ರಾಜ, ಅಂದ್ರೆ ಆ ಊರಿನ ಜನರು ಹೇಗ್ ಮೋಸ ಮಾಡೋದು, ಬುದ್ಧಿ ಇಲ್ಲದೆ ಮಾತಾಡೋದು ಮಾತಾಡ್ತಾರಲ್ಲ, ಅದೇ ರೀತಿ ಇದ್ದ ಆ ರಾಜ. ಗೋಪಣ್ಣನ ದೂರನ್ನ ಕೇಳಿ ರಾಜ ಹೇಳ್ತಾನೆ, ಗೋಪಣ್ಣನ ಮಾತು ಕೊಟ್ಟಂಗೆನೆ ಅವನನ್ನ ಸಂತೋಷ ಪಡಿಸೋದು ನಿನ್ನ ಧರ್ಮ, ಅದಕ್ಕೋಸ್ಕರ ನಿನ್ನ ಹಡಗಿನಲ್ಲಿರುವಂಥ ಸಾಮಾನುಗಳನ್ನ ಗೋಪಣ್ಣನಿಗೆ ನೀನು ಕೊಡಲೇಬೇಕು ಅಂತ ಅಪ್ಪಣೆಯನ್ನ ಕೊಡ್ತಾನೆ. ರಾಜನ ಪಕ್ಕದಲ್ಲಿ ರಾಣಿ ಕೂತಿದ್ಲು. ಮಹೇಶ ಏನ್ ಮಾಡ್ದ, ರಾಣಿ ಹತ್ರ ಹೋಗಿ ನಗ್ತಾ, ಮಹಾರಾಣಿ, ನನ್ನ ಹತ್ರ ಇರುವಂತ ಈ ಚಿನ್ನದ ಹಾರ ಇದೆಯಲ್ಲ, ಅದು ನಿಮ್ಮ ಸುಂದರವಾದಂತಹ ಕೊರಳಿಗೆ ತುಂಬ ಚೆನ್ನಾಗಿ ಒಪ್ಪುತ್ತೆ, ದಯವಿಟ್ಟು ಇದನ್ನ ನೀವು ಸ್ವೀಕರಿಸಿ ಅಂತನ್ಬಿಟ್ಟು ಹಾರವನ್ನ ರಾಣಿಗೆ ಕೊಡ್ತಾನೆ. ರಾಣಿ ಏನ್ ಮಾಡಿದ್ಲು, ಸಂತೋಷದಿಂದ ಆ ಹಾರವನ್ನ ಕೊರಳಿಗೆ ಹಾಕ್ಕೊಳ್ತಾಳೆ. ಅದನ್ನ ನೋಡಿ ನಿಮಗ್ ಸಂತೋಷ ಆಯ್ತಾ ಮಹಾರಾಣಿ ಅಂತಾನೆ ಮಹೇಶ. ಹೌದು, ನನಗೆ ನಿನ್ನ ಕಾಣಿಕೆಯಿಂದ ತುಂಬ ಸಂತೋಷ ಆಗಿದೆ ಅಂತನ್ಬಿಟ್ಟು ಹೇಳ್ತಾಳೆ. ಮತ್ತೆ ರಾಜನನ್ನ ನೋಡಿ ಕೇಳ್ತಾಳೆ, ನಿಮಗೆ ಅಂತನ್ಬಿಟ್ಟು. ಆಗ ರಾಜ ಹೇಳ್ತಾನೆ, ನಿನಗೆ ಈ ಹಾರ ತುಂಬ ಚೆನ್ನಾಗಿ ಒಪ್ತಾ ಇದೆ, ನನಗೂ ಕೂಡ ತುಂಬ ಸಂತೋಷ ಆಗಿದೆ ಅಂತನ್ಬಿಟ್ಟು ರಾಜ ಹೇಳ್ತಾನೆ. ಮಹೇಶ ಏನ್ ಮಾಡ್ದ, ಗೋಪಣ್ಣನ ಹತ್ರಕ್ಕೆ ಹೋಗಿ ಕೇಳ್ತಾನೆ, ನಿನಗ್ ಸಂತೋಷ ಆಯ್ತಾ ಅಂತನ್ಬಿಟ್ಟು. ಹೌದು ಹೌದು, ನನಗ್ ತುಂಬಾ ಸಂತೋಷ ಆಯ್ತು ಅಂತನ್ಬಿಟ್ಟು ಗೋಪಣ್ಣ ಉತ್ತರ ಕೊಡ್ತಾನೆ. ಈಗ ಮಹೇಶ ರಾಜನನ್ನ ನೋಡಿ, ಮಹಾಸ್ವಾಮಿ, ಗೋಪಣ್ಣ ತುಂಬಾ ಸಂತೋಷದಲ್ಲಿದ್ದಾನೆ, ಹಾಗಂತ ನಿಮ್ಮ ಮುಂದೆನೆ ಅವನು ಒಪ್ಕೊಂಡಿದ್ದಾನೆ ಅಂತ ಹೇಳಿ ಆ ಸ್ಥಾನದಿಂದ ಹೊರಗಡೆ ಬರ್ತಾನೆ. ಬಂದು ಮಹೇಶ ಏನ್ ಮಾಡ್ತಾನೆ, ಮೊಂಡು ಕೈ ಅವನ ಹತ್ರ ಹೋಗಿ ಏನ್ ಹೇಳ್ತಾನೆ, ನನ್ನ ತಂದೆ ಮನೆಯಲ್ಲಿ ಬಹಳಷ್ಟು ಕೈಗಳನ್ನ ತಂದು ತಂದು ಇಟ್ಟಿದ್ದಾರೆ, ನಿನ್ನ ಬಲಗೈ ಇದೆಯಲ್ಲ ಅದನ್ನ ತಗೊಂಡು ಹೋಗಿ ನನ್ನ ಮನೆಯಲ್ಲಿರುವಂಥ ಕೈಗಳ ಜೊತೆ ಹೋಲಿಸಿ ನೋಡ್ತೀನಿ, ಆ ಕೈ ಹೋಲಿಕೆಯ ಕೈ ಸಿಕ್ಕರೆ ನಾನು ನಿನಗೆ ದುಡ್ಡು ಕೊಡ್ತೀನಿ, ಕೊಡು ನಿನ್ ಬಲಗೈಯನ್ನ ಅಂತ ಕತ್ತಿ ಎತ್ತುತ್ತಾನೆ. ನೋಡಿ, ಅವನು ಮೋಸ ಮಾಡಬೇಕು ಅಂತ ಯೋಚನೆ ಮಾಡಿದ್ದ, ಇವನಿವಾಗ ಬುದ್ಧಿವಂತನಾದ, ಹೇಗೆ ಇವ್ರ ಹತ್ರ ಎಲ್ಲ ನಿಭಾಯಿಸ್ಬೇಕು ಅಂತ ಅವನು ಗೊತ್ತಾಗೋಯ್ತು. ಅದಕ್ಕೋಸ್ಕರ ಇಲ್ಲಿ ಏನ್ ಮಾಡ್ತಾ ಇದ್ದಾನೆ, ನನ್ನ ತಂದೆ ಬೇಕಾದಷ್ಟು ಕೈಗಳನ್ನ ಇಟ್ಟಿದ್ದಾರೆ, ಯಾಕಂದ್ರೆ ಅಡ ಇಟ್ಟಿದ್ದೀನಿ ಅಂತ ಹೇಳ್ತಾನಲ್ವಾ ಎಡಗೈನ, ಅದಕ್ಕೋಸ್ಕರ ಆ ಕೈಗೆ ಹೋಲಿಕೆ ಆಗುವಂತ ಕೈ ಇದೆಯಾ ಇಲ್ವಾ ಅಂತ ನಾನು ನೋಡ್ಬೇಕು ತಾನೆ, ಅದಕ್ಕೆ ನಿನ್ನ ಬಲಗೈಯನ್ನ ಕೊಡು ಅಂತ ಅಂದ್ಬಿಟ್ಟು ಕತ್ತಿ ಎತ್ತಿದಾಗ ಮೊಂಡುಗೈ ಇರುವಂಥವ್ನು ಏನ್ ಮಾಡ್ದ, ಅಲ್ಲಿಂದ ಓಡ್ ಹೋಗ್ತಾನೆ. ಮುಂದಕ್ಕೆ ಏನ್ ಮಾಡ್ತಾನೆ ಮಹೇಶ, ಮಧ್ಯ ವಯಸ್ಸಿನ ಮಹಿಳೆಯನ್ನ ಭೇಟಿಯಾಗ್ತಾನೆ. ಅಲ್ಲಿ ಬಂದು ಹೇಳ್ತಾನೆ, ಅಮ್ಮ, ನನ್ನ ತಾಯಿ ಮನೇಲಿ ಒಬ್ಬರೇ ಇದ್ದಾರೆ, ಅವ್ರಿಗೆ ನಾನು ಹಣವನ್ನ ಕೊಡೋದಿಲ್ಲ, ದಿನಕ್ಕೆ ಎರಡು ಸರಿ ಊಟ ಹಾಕ್ತೀನಿ ಅಷ್ಟೇನೆ, ನೀನು ಕೂಡ ನನ್ನ ಮನೆಗೆ ಬಾ, ನನ್ನ ತಾಯಿ ಜೊತೆ ನೀನು ಮನೆ ಕೆಲಸ ಮಾಡ್ಕೊಂಡಿರು, ಎರಡು ಹೊತ್ತು ಊಟವನ್ನು ನಾನು ನಿನಗೆ ಹಾಕ್ತೀನಿ ಅಂತ ಹೇಳ್ತಾನೆ. ಯಾಕಂದರೆ ನಿನ್ನ ತಂದೆ ನನ್ನನ್ನು ಮದುವೆ ಆಗಿದ್ದಾರೆ ಅಂತೆಲ್ಲ ಹೇಳ್ತಾಳಲ್ವಾ, ಅದಕ್ಕೋಸ್ಕರ. ಅದನ್ನು ಹೇಳಿದ ತಕ್ಷಣ ಆ ಮಹಿಳೆ ಅಲ್ಲಿಂದ ಜಾರ್ಕೊಳ್ತಾಳೆ. ಮುಂದಕ್ಕೆ ಮಹೇಶ ಜೂಜುಕೋರನ ಹತ್ರ ಬರ್ತಾನೆ. ಅವನು ಹೇಳಿರ್ತಾನಲ್ಲ, ಸಮುದ್ರದ ನೀರನ್ನೆಲ್ಲ ಕುಡಿಬೇಕು, ಇಲ್ಲ ಅಂದರೆ ನನ್ನಷ್ಟು ನೀನು ಚಿನ್ನ ಕೊಡಬೇಕು ಅಂತ. ಅವನ ಹತ್ರ ಬಂದು ಹೇಳ್ತಾನೆ, ನಾನು ಖಂಡಿತವಾಗ್ಲೂ ಕೂಡ ಸಮುದ್ರದ ನೀರನ್ನು ಕುಡಿತೀನಿ, ಆದರೆ ಆ ನೀರನ್ನೆಲ್ಲ ನನಗೆ ನೀನು ಬೊಗಸೆಯಲ್ಲಿ ತಂದ್ಕೊಡ್ಬೇಕು. ನೀನೇನಾದರೂ ತಪ್ಪಿದ್ರೆ ನನಗೆ ನನ್ನ ತೂಕದಷ್ಟು ಚಿನ್ನವನ್ನು ತಂದ್ಕೊಡ್ಬೇಕು ಅಂತ ಹೇಳ್ತಾನೆ. ಅದಕ್ಕೆ ಜೂಜುಕೋರ ಏನು ಮಾಡ್ದ, ಅಲ್ಲಿಂದ ತಪ್ಪಿಸ್ಕೊಳ್ತಾನೆ. ಮಹೇಶನಿಗೆ ತಂದೆ ಸಾಯೋ ಮೊದಲು ಹೇಳಿದಂಥ ಮಾತುಗಳು ನೆನಪಾಗತ್ತೆ. ತಂದೆ ಹೇಳಿದ ಸರಿ, ಪ್ರತಿ ಪ್ರಾಂತ್ಯಕ್ಕೂ ಅದರದೇ ಆದಂತಹ ರೀತಿ ರಿವಾಜುಗಳಿರುತ್ತೆ. ಹೀಗಾಗಿ ನಾವು ಸರಿಯಾಗಿ ಆ ಪ್ರಾಂತ್ಯದ ಜನರ ಮನಸ್ಸನ್ನ ತಿಳ್ಕೊಳ್ಳದೆ ನಾವು ವ್ಯವಹಾರವನ್ನ ಮಾಡಬಾರದು ಅನ್ನೋದನ್ನ ಅವನು ತಿಳ್ಕೊಳ್ತಾನೆ. ನೋಡಿ, ತಂದೆ ಹೇಳಿದಂತಹ ಬುದ್ಧಿವಾದ ಅವನಿಗೆ ಉಪಯೋಗಕ್ಕೆ ಬಂತು. ಅದರದ್ದು ಒಂದು ವ್ಯಾಲ್ಯೂ ಏನು ಅನ್ನೋದು ಅವನಿಗೆ ಗೊತ್ತಾಯಿತು. ಅದಕ್ಕೋಸ್ಕರ ಅವನೇನು ಮಾಡ್ದ, ಯೋಚನೆ ಮಾಡಿ ಆ ಒಂದು ಪರಿಸ್ಥಿತಿಯನ್ನು ಅವನು ನಿಭಾಯಿಸೋದಕ್ಕಾಯ್ತು. ಸೊ ಅದಕ್ಕೆ ಹಿರಿಯರು ಏನಾದರೂ ಹೇಳಿದಾಗ ಅದರಲ್ಲಿ ಒಂದು ಅರ್ಥ ಇರುತ್ತೆ, ಅದನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ನಾವು ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ಜೀವನ ಸಾಗಿಸೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಅವ್ರಿಗೆ ಅನುಭವ ಇರುತ್ತಲ್ವಾ, ಆ ಅನುಭವದಿಂದ ಬುದ್ಧಿವಾದವನ್ನು ಹೇಳಿರ್ತಾರೆ. ಅದನ್ನು ತಿಳ್ಕೊಂಡು ನಡೆದ್ರೆ ನಮ್ಗೆ ಒಳ್ಳೇದಾಗತ್ತೆ. ಇಲ್ಲ ಅಂತಂದರೆ ನಾವು ತೊಂದರೆಗೆ ಸಿಕ್ಕಾಕೋಬೇಕಾಗತ್ತೆ. ಹರೇ ಕೃಷ್ಣ.